Hello friends, welcome to my channel. ನೋಡಿ, ಒಂದು ಫಂಕ್ಷನ್ ಇದೆ, ಅದಕ್ಕೆ ಈ ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡೆ. ಇದು ನನ್ನ ಮದುವೆ ಸೀರೆ, ವೈಟ್ ಕಲರ್ ಇತ್ತು. ಅದು ಅರ್ಶಿನ ಎಲ್ಲ ಆಗಿರುತ್ತಲ್ಲ ಮದುವೆ ಟೈಮಲ್ಲಿ, ಅದಕ್ಕೋಸ್ಕರ ನಾನು ಅರ್ಶಿಣದ ಕಲರೇ ಡೈ ಮಾಡಿಸ್ದೆ ಆವಾಗಲೇ. ಮದುವೆ ಟೈಮಲ್ಲೇ ನಮ್ಮ ಅಮ್ಮನೇ ಮಾಡಿಸಿದ್ರು. ಅದಕ್ಕೆ ಮ್ಯಾಚಿಂಗ್ ಬ್ಲೌಸು ಆವಾಗ ಇತ್ತು. ಆಮೇಲೆ ನಿಮಗೆ ಗೊತ್ತೇ ಇದೆ, ಏಜ್ ಆಗ್ತಾ ಇದ್ದಂಗೆ ದಪ್ಪ ಹಾಕ್ತೀವಲ್ವ, ಅದಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈ ಬ್ಲೌಸ್ ಹೊಲ್ಕೊಂಡೆ. ಇದೇನಪ್ಪ ಈ ಲೈನಿಂಗ್ ಹಾಕಿದ್ದಾರೆ ಅನ್ಕೋಬೇಡಿ, ಇದು ಲೈನಿಂಗು ಬೈ ಮಿಸ್ಟೇಕು ನನ್ನ ಮಗಳು ತಂದಿದ್ಲು, ಬೇರೆ ಯಾವುದಕ್ಕೂ ಅದು ಮ್ಯಾಚ್ ಆಗಿಲ್ಲ ಅಂತ ನಾನು ಅದನ್ನು ಹಾಕಿಲ್ಲ, ಅದನ್ನು ನಾನೇ ಯೂಸ್ ಮಾಡಿಕೊಂಡೆ. ನೋಡಿ, ನಾನು ಏನು ಸಿಂಪಲ್ಲಾಗಿ ಹೊಲ್ಕೊಂಡಿದ್ದೀನಿ ಅಷ್ಟೇ, ಏನು ಡಿಸೈನ್ ಇಲ್ಲ, ಹಿಂದ್ಗಡೆ ಎಲ್ಲ ಏನೂ ಇಲ್ಲ ಡಿಸೈನು, ಮಾಮೂಲಿ ಸಿಂಪಲ್ ಬ್ಲೌಸು. ನಂಗೆ ಸಿಂಪಲ್ಲಾಗಿರೋದೇ ಜಾಸ್ತಿ ಇಷ್ಟ ಆಗತ್ತೆ. ವೆರಿ ರೇರು ನಾನು ಡಿಸೈನು ಎಲ್ಲ ಹೊಲ್ಕೊಳ್ಳೋದು. ನೋಡ್ತಾ ಇದ್ದೀರಲ್ವ, ಇಷ್ಟೇ. ಫಂಕ್ಷನ್ಗೆ ಹೋಗಬೇಕು. ಮತ್ತು ನಾನು ನಾನು ಮುಂಚೆ ಹೇಳಿದ್ದೀನೋ ಇಲ್ವೋ ಗೊತ್ತಿಲ್ಲ, ಹೊಸ ಆಫೀಸಿಗೆ ಸೇರ್ಕೊಂಡಿದ್ದೀನಿ. ಅದಕ್ಕೆ ಹೋಗಬೇಕಾಗಿತ್ತು, ನಿನ್ನೆ ಹೋಗಿದ್ದೆ. ಆವಾಗ ನನಗೇನು ಫೀಲಿಂಗ್ಸ್ ಆಯಿತೋ ಅದನ್ನು ನಾನು ಒಂದು ಆಡಿಯೋ ರೆಕಾರ್ಡ್ ಮಾಡಿದೆ, ಅದನ್ನು ಹಾಕ್ತೀನಿ, ಕೇಳಿಸ್ಕೊಳ್ಳಿ. ನನಗೆ ಯಾವ ಥರ ಇತ್ತು ಫೀಲಿಂಗ್ಸು ಅಂತ. ಇನ್ನೂ ಅದೇ ಥರನೇ ಇದೆ, ಯಾಕೆ ಬಿಟ್ಟೆ ಹಳೆ ಆಫೀಸು ಅನ್ನಿಸುತ್ತೆ. ಅದು ನಮ್ಮ ಕಂಫರ್ಟ್ ಝೋನ್ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಈಗ ಮುಂದೆ ಕೇಳಿಸ್ಕೊಳ್ಳಿ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂತ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ವಿಡಿಯೋ ಕೊನೆಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ಸಬ್ಸ್ಕ್ರೈಬರ್ಸು ಇನ್ಕ್ರೀಸೇ ಆಗ್ತಾಯಿಲ್ಲ ನನ್ನ ಚಾನಲಲ್ಲಿ. ಆವಾಗ ಮಾನಿಟೈಸೇಷನು ಆಗೋದಿಲ್ಲ, ಮತ್ತು ಪಟ್ಟ ಕಷ್ಟಕ್ಕೆಲ್ಲ ಒಂಚೂರಾದ್ರೂ ರಿಟರ್ನ್ಸ್ ಇರಬೇಕಲ್ವ. ಇದು ನೋಡಿ ಸೆರಗು, ಇದು ಸಿಲ್ಕ್ ಸ್ಯಾರಿನೇ, ಒರಿಜಿನಲ್ ಸಿಲ್ಕ್ ಸ್ಯಾರಿ. ತೋರಿಸ್ತೀನಿ ರೀ, ಒರಿಜಿನಲ್ ಸಿಲ್ಕ್ ಸ್ಯಾರಿ ಇದು. ಆವಾಗಲೇ ಎರಡು ಸಾವಿರನ ಏನೋ ಆಗಿತ್ತು. ಅಂದರೆ ನಮ್ಮ ಮದುವೆ ಆಗಿದ್ದು ನೈನ್ಟೀನ್ ನೈಂಟಿ ಸೆವೆನಲ್ಲಿ. ನೋಡಿ, ಆವಾಗಲೇ ಎರಡೂವರೆ ಸಾವಿರನೋ ಮೂರು ಸಾವಿರನೋ ಆಗಿತ್ತು ವೈಟ್ ಸ್ಯಾರಿಗೆ. ಈ ಥರ ಇದೆ, ಸಿಂಪಲ್ಲಾಗಿದೆ ಸೀರೆ ಎಲ್ಲ, ಬರೀ ಸೆರಗು ಮಾತ್ರ ಅಷ್ಟೇ ಡಿಸೈನು ಎಲ್ಲ ವೀವು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಉಗ್ರಲ್ಲಿ ಏನು ತಗ್ಲಿದ್ರು ಕೂಡ ಏನೂ ಆಗಲ್ಲ ಅಂಥದ್ದು ಇದು. ಹೊಸ ಆಫೀಸ್ಗೆ ಹೋಗೋಕ್ಕೆ ಏನೋ ಒಂಥರ ಭಯ, ಹೇಗಿರುತ್ತೋ ಏನೋ, ಜನ ಹೇಗಿರ್ತಾರೋ ಏನೋ, ನಾನು ನಿಜವಾಗ್ಲೂ ಅಲ್ಲಿ ಸೆಟ್ ಆಗೋಕ್ಕಾಗತ್ತಾ, ಅವ್ರಿಗಿಷ್ಟ ಆಗತ್ತಾ, ಇಷ್ಟೆಲ್ಲ ಡೌಟ್ಸ್ಗಳಿದೆ ನನಗೆ ಹೋಗೋದಕ್ಕೆ. ಸ್ವಲ್ಪ ಒಂದು ಕಡೆ ಎಷ್ಟೇ ವರ್ಷ ಕೆಲಸ ಮಾಡಿದರೂ ಹೊಸ ಜಾಗಕ್ಕೆ ಹೋದಾಗ ಈ ಥರದ್ದು ಡೌಟ್ಸ್ ಇದ್ದೇ ಇರುತ್ತೆ, ಅದು ಕಾಮನ್ನು. ಆದರೆ ಹಾರ್ಡ್ ವರ್ಕಿಂದ ನಾವೆಲ್ಲದನ್ನು ಮುಂದೆ ಮೀರಿಸಿ, ಎಲ್ಲದನ್ನೂ ಮೀರಿಸಿ ಮುಂದೆ ಹೋಗ್ಬೋದು ಅಂತ ನನ್ನ ನಂಬಿಕೆ. ನೋಡೋಣ. ಮತ್ತು ನನಗೆ ಒಂದು ಐದು ತಿಂಗಳಾದಮೇಲೆ ಅವರು ರಿವ್ಯೂ ಕೊಡ್ತಾರೆ, ಅದಾದಮೇಲೆ ಮತ್ತೆ ಹೇಳ್ತೀನಿ ನಿಮಗೆ.